Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗುಲಾಬಿ ಗಿಡದಲ್ಲಿ ಯಾವ ರೀತಿ ನ್ಯೂ new shoots ಪಡ್ಕೊಳ್ಬೇಕು, ಹೂವಿನ ಕಲರ್ ಡಾರ್ಕ್ ಆಗ್ತಾ ಇಲ್ಲ, ಲೈಟ್ ಆಗ್ತಾ ಇದೆ, ಹೂವಿನ ಸೈಜ್ ಚಿಕ್ಕದಾಗ್ತಾ ಇದ್ದರೆ, ಅಥವಾ new shoots ಬರ್ತಾ ಇಲ್ಲ, ಚಿಗುರು ಚೆನ್ನಾಗಿ ಬರ್ತಾ ಇಲ್ಲ, ಚಿಗುರು ಬಂದರೂ ಕೂಡ ಅದು ಚೆನ್ನಾಗಿ ಗ್ರೋ ಆಗ್ತಾ ಇಲ್ಲ, ಒಣಗಿ ಹೋಗ್ತಾ ಇದೆ, ಇದಕ್ಕೆಲ್ಲ ಏನು ಕಾರಣ, ಜೊತೆಗೆ ನಾವು ಇದನ್ನು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಳೆಗಾಲ ಮುಗಿದ ತಕ್ಷಣ ಏನು ಲೈಟಾಗಿ ಚಳಿ ಚಾಲು ಆಗಿ ಸ್ಟಾರ್ಟ್ ಆಗುತ್ತೆ. ಚಳಿಗಾಲ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಏನಾಗುತ್ತೆ ಅಂತಂದರೆ ಗುಲಾಬಿ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಕಾಣಿಸೋಕ್ಕೆ ಶುರುವಾಗುತ್ತೆ. ನೀವು ನಿಮ್ಮ ಗಾರ್ಡನ್ನಲ್ಲಿ ಗುಲಾಬಿ ಗಿಡಗಳನ್ನು ನೆಟ್ಟಿದ್ರೆ ನಿಮಗೆ ಈ ಒಂದು ಡಿಫ್ರೆನ್ಸ್ ಕಾಣಿಸ್ತಿರ್ಬೋದು. ಇಷ್ಟು ದಿನಗಳವರೆಗೂ ಇರುವಂಥ ಗ್ರೋತ್ಗೂ ಇನ್ನು ಮುಂದೆ ಆಗ್ತಿರುವಂಥ ಗ್ರೋತ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇವಾಗ ತುಂಬ ಚೆನ್ನಾಗಿ ಇದರಲ್ಲಿ ಚಿಗುರು ಬರ್ತಾ ಇದೆ. ನೋಡ್ತಾ ಇರ್ಬೋದು, ಎಲ್ಲ ಎಲೆಗಳು ಆಲ್ಮೋಸ್ಟ್ ಒಣಗಿ ಉದುರೋಗಿರುತ್ತೆ. ಇವಾಗ ಆ ಉದುರೋಗಿರುವಂಥ ಎಲೆಗಳ ಜಾಗದಲ್ಲಿ ತುಂಬ ಚೆನ್ನಾಗಿ ರೆಡ್ ಕಲರಲ್ಲಿ ನಮಗೆ ಗ್ರೋತ್ ಕಾಣಿಸ್ತಾ ಇರುತ್ತೆ. ಇವಾಗ ಇದಕ್ಕೆ ನಾವು ಒಂದು ಒಳ್ಳೆಯ ಕೇರನ್ನು ತಗೊಂಡಾಗ ಇದರಲ್ಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೂಗಳು ಬರುತ್ತೆ. ಈ ಟೈಮ್ನಲ್ಲಿ ನಾವೇನು ಮಾಡಬೇಕು, ಗಿಡವನ್ನು ತುಂಬ ಚೆನ್ನಾಗಿ ಆರೈಕೆ ಮಾಡೋದ್ರ ಜೊತೆಗೆ ಈ ಒಂದು new shoots ಆಗಿರ್ಬೋದು, ನ್ಯೂ ಬ್ರಾಂಚಸ್ ಆಗಿರ್ಬೋದು, ಒಣಗದೇ ಇರೋಕ್ಕೆ ನಾವೇನು ಮಾಡಬೇಕು ಅಂತಂದರೆ ಡೈಲಿ ಮಾರ್ನಿಂಗ್ ಆಗಿರ್ಬೋದು ಅಥವಾ ಐದು ಗಂಟೆ ಐದು ಗಂಟೆಯ ನಂತರ ಸಾಯಂಕಾಲ ನೀವು ಪ್ಲೇನ್ ವಾಟರ್ನಿಂದ ಇದಕ್ಕೆ ಸ್ಪ್ರೇ ಮಾಡ್ತಾ ಇರಬೇಕು. ಯಾಕಂತಂದರೆ ಮಳೆ ಮುಗಿದ ತಕ್ಷಣ ಒಮ್ಮೆ ಹೀಟ್ ಆಗ್ತಾ ಇರೋದ್ರಿಂದ, ಬಿಸಿಲು ಹೆಚ್ಚಾಗಿರೋದ್ರಿಂದ ಈ ಒಂದು New growth ಏನಿರುತ್ತೆ, ಎಳೆಯ ಚಿಗುರು ಏನಿರುತ್ತೆ, ಇದು ಬೇಗ ಒಣಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನಾವು ಚೆನ್ನಾಗಿ ಇದಕ್ಕೆ ನೀರು ಸ್ಪ್ರೇ ಮಾಡೋದ್ರಿಂದ ಇವುಗಳಿಗೆ ತಂಪು ತಗುಲೋದ್ರಿಂದ ಇವು ಹಾಗೆ ಇದೇ ರೀತಿ ಹಸಿರಾಗಿರುತ್ತೆ. ನೋಡ್ತಾ ಇರ್ಬೋದು ನನ್ನ ಗಿಡದಲ್ಲಿ ಯಾವ ರೀತಿ ಚಿಗುರು ಬರ್ತಾ ಇದೆ. ಪ್ರತಿ ಚಿಗುರಿನಲ್ಲೂ ನಾಲ್ಕರಿಂದ ಐದೈದು ಮೊಗ್ಗುಗಳು ಕೂಡ ಇದೆ. ಇವಾಗ ಇದ್ರ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ನೀವು ನರ್ಸರಿಯಿಂದ ಕೂಡ ಇವಾಗ ಒಳ್ಳೊಳ್ಳೆ ಗಿಡಗಳನ್ನು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ನೋಡಿ, ಕಟಿಂಗ್ ನೆಟ್ಟಿರುವಂಥ ಎಲ್ಲ ಗಿಡಗಳಲ್ಲೂ ಕೂಡ ನನ್ನ ಗಿಡಗಳಲ್ಲಿ ಹೂಗಳು ಬರ್ತಾ ಇದೆ, ಮೊಗ್ಗುಗಳು ಬರ್ತಾ ಇದೆ. ಇದರಲ್ಲೂ ಕೂಡ ನೋಡಿ ಕೆಂಪು ಕಲರ್ನಲ್ಲಿ ಚಿಗುರು ಕಾಣಿಸ್ತಾ ಇದೆ. ನೀವು ನೆಟ್ಟಿರುವಂಥ ಅಥವಾ ಹಚ್ಚಿರುವಂಥ ಗುಲಾಬಿ ಗಿಡದಲ್ಲೂ ಕೂಡ ಇದೇ ರೀತಿ ಚಿಗುರು ಬರಬೇಕು ಅಂತಂದರೆ ಮುಂದೆ ನಾನೊಂದು ಫರ್ಟಿಲೈಸರ್ ಹೇಳ್ತೀನಿ, ಅದನ್ನು ನೀವು ನೀವು ಮಣ್ಣಿನಲ್ಲಿ ಆ್ಯಡ್ ಮಾಡೋದ್ರಿಂದ ನಿಮ್ಮ ಗಿಡಗಳಲ್ಲೂ ಕೂಡ ಇದೇ ರೀತಿ ಗ್ರೋತ್ ಕಾಣಿಸುತ್ತೆ. ಇನ್ನೊಂದೇನು ಅಂತಂದರೆ ಗುಲಾಬಿ ಗಿಡ ಒಂದು ಹೆವಿ ಫೀಡರ್ ಆಗಿರೋದ್ರ ಜೊತೆಗೆ ಇದಕ್ಕೆ ಆ್ಯಸಿಡಿಕ್ ಸಾಯಿಲ್ ತುಂಬ ಇಷ್ಟ. ಆ್ಯಸಿಡಿಕ್ ಸಾಯಿಲ್ ನಾವು ಇದಕ್ಕೆ ಕೊಡೋದ್ರಿಂದ ಇದರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಬಂದಿರುವಂಥ ಎಲ್ಲ ಗ್ರೋತ್ನಲ್ಲೂ ಕೂಡ ನಮಗೆ ಮೊಗ್ಗುಗಳು, ಹೂಗಳು ಸಿಗುತ್ತೆ. ಆ್ಯಸಿಡಿಕ್ ಸಾಯಿಲ್ ನಾವು ಇದಕ್ಕೆ ಕೊಡೋದ್ರಿಂದ ಅಥವಾ ಮಣ್ಣನ್ನು ಆ್ಯಸಿಡಿಕ್ ಆಗಿಡೋದ್ರಿಂದ ಇದರಲ್ಲಿ ಬರುವಂಥ ಗುಲಾಬಿ ಹೂಗಳು ಕೂಡ ತುಂಬ ಬ್ರೈಟ್ ಕಲರಲ್ಲಿ, ಡಾರ್ಕ್ ಕಲರಲ್ಲಿ ನಮಗೆ ಬರುತ್ತೆ. ಅದನ್ನು ಯಾವ ರೀತಿ ಆ್ಯಸಿಡಿಕ್ ಆಗಿ ಇಟ್ಕೊಳ್ಬೇಕು ಅನ್ನೋದನ್ನು ಕೂಡ ನಮಗೆ ನಿಮಗೆ ಬರ್ತಾ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋ ಯಾರೂ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ನೆಕ್ಸ್ಟ್ ಬಂದು ಮಳೆ ಮುಗಿದ ನಂತರ ಎಲ್ಲ ಗಿಡಗಳ ಮಣ್ಣು ಗಟ್ಟಿಯಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲ ಗಿಡಗಳು, ಗುಲಾಬಿ ಅಂತ ಅಷ್ಟೇ ಅಲ್ಲ, ಎಲ್ಲ ಗಿಡಗಳಲ್ಲೂ ಕೂಡ ಮಣ್ಣು ತುಂಬ ಗಟ್ಟಿಯಾಗಿರೋದ್ರ ಜೊತೆಗೆ ಈ ರೀತಿ ಕಸ ಕಡ್ಡಿ ಕೂಡ ತುಂಬ ಬಂದಿರುತ್ತೆ. ಇದನ್ನು ನೀವು ಚೆನ್ನಾಗಿ ಒಂದೊಂದು ಚಿಕ್ಕ ಚಿಕ್ಕ ಗಿಡ ಇದ್ದರೂ ಕೂಡ ಅದನ್ನು ನೀವು ರಿಮೂವ್ ಮಾಡಿ ತೆಗೆದು ನಾನು ಹೇಳುವ ರೀತಿ ಗಿಡಗಳನ್ನು ಕೇರ್ ಮಾಡಿದರೆ ನಿಮ್ಮ ಗಿಡದಲ್ಲೂ ಕೂಡ ಇದೇ ರೀತಿ ನ್ಯೂ ಬ್ರಾಂಚಸ್ ಆಗಿರ್ಬೋದು, ಚಿಗುರಾಗಿರ್ಬೋದು, flowers ಆಗಿರ್ಬೋದು ಖಂಡಿತ ಬಂದೇ ಬರುತ್ತೆ. ನೀವು ಇದನ್ನು ಹಾಗೆ ಬಿಟ್ಟರೆ ಅಂತಂದರೆ ನಾವು ಹಾಕುವಂಥ ಯಾವುದೇ ಒಂದು ಫರ್ಟಿಲೈಸರ್ ಆಗಿರ್ಬೋದು, ಆ ಗುಲಾಬಿ ಗಿಡಕ್ಕಿಂತ ಹೆಚ್ಚಾಗಿ ಈ ಕಸ ಕಡ್ಡಿನೇ ಅದನ್ನು ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ಬಂದು ಮಣ್ಣು ಗಟ್ಟಿಯಾಗಿದ್ದರೆ ಅದನ್ನು ಒಂದು ಟೂಲ್ನಿಂದ ನೀವು ಚೆನ್ನಾಗಿ ಲೂಸ್ ಮಾಡೋದ್ರಿಂದ ನಾವು ಗಿಡಗಳಿಗೆ ಹಾಕುವಂಥ ಫರ್ಟಿಲೈಸರ್ ಕೂಡ ಚೆನ್ನಾಗಿ ವೇಸ್ಟ್ ಆಗದೆ ಗಿಡ ಅದನ್ನು ಹೀರ್ಕೊಳ್ಳುತ್ತೆ. ಜೊತೆಗೆ ಏರಿಯೇಷನ್ ಕೂಡ ಚೆನ್ನಾಗಾಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ಕಸವನ್ನು ನಾವು ಇದರಲ್ಲೇ ಬಿಟ್ಟರೆ ಇದು ಫಂಗಸ್ ಕ್ರಿಯೇಟ್ ಆಗೋದಕ್ಕೂ ಕೂಡ ಒಂದು ಮುಖ್ಯವಾದ ಕಾರಣ ಆಗುತ್ತೆ. ನಾನು ನನ್ನ ಹಿಂದಿನ ವೀಡಿಯೋಗಳಲ್ಲಿ ಸುಮಾರು ಫರ್ಟಿಲೈಸರ್ಸ್ಗಳನ್ನು ನಿಮಗೆ ತೋರಿಸಿದ್ದೀನಿ. ಅದೇ ರೀತಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಫರ್ಟಿಲೈಸರ್ ಆಗಿರೋದ್ರಿಂದ ಇದನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ ಹಾಗಿದ್ರೆ ಫರ್ಟಿಲೈಸರ್ ನೋಡೋಣ. ನೋಡಿ, ನಾನಿಲ್ಲಿ ನನ್ನ ಹತ್ರ ಇರುವಂಥ ಒಂದು ನಾಲ್ಕು ಮುಟ್ಟಿಗೆಯಷ್ಟು ವರ್ಮಿ ಕಂಪೋಸ್ಟ್ ತೊಗೊಂಡಿದ್ದೀನಿ. ಜೊತೆಗೆ ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಕಾಳಿನಷ್ಟು ಡಿ ಎ ಪಿ ಕೂಡ ತೊಗೊಂಡಿದ್ದೀನಿ. ವರ್ಮಿ ಕಂಪೋಸ್ಟ್ ಹಾಗೂ ಡಿ ಎ ಪಿ ಇವೆರಡೂ ಪ್ರತಿಯೊಂದು ಗಿಡಕ್ಕೆ ಬೇಕಾಗಿರುವಂಥ ಒಂದು ಅವಶ್ಯಕತೆ. ಜೊತೆಗೆ ಇದಕ್ಕೆ ನಾನು ಎರಡು ಸ್ಪೂನ್ನಷ್ಟು ಸೀವೀಡ್ ಗ್ರ್ಯಾನ್ಯುವಲ್ಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಲಿಕ್ವಿಡ್ ಇದ್ದರೆ ಲಿಕ್ವಿಡ್ ನೀವು ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಹಾಕ್ಬೋದು, ಇಲ್ಲ ಗ್ರ್ಯಾನ್ಯುವಲ್ಸ್ ಇದೆ ಅಂತಂದರೆ ನೀವು ಈ ರೀತಿ ಕಂಪೋಸ್ಟ್ನಲ್ಲಿ ಆ್ಯಡ್ ಮಾಡಿ ಕೂಡ ಹಾಕ್ಬೋದು. ನೆಕ್ಸ್ಟ್ ಬಂದು ಆ್ಯಸಿಡಿಕ್ ಸಾಯಿಲ್ ಯಾವ ರೀತಿ ಮಾಡಬೇಕು ಅಂತಂದರೆ, ನಿಮ್ಮ ಹತ್ರ ವೇಸ್ಟ್ ಟೀ ಪೌಡ್ರ್ ಇದ್ದರೆ, ಯೂಸ್ ಮಾಡಿರುವಂಥ ಟೀ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ coffee powder, fresh coffee powder ಏನಿರುತ್ತಲ್ಲ ಅದನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಒಂದು ಟೀ ಟೀ ಸ್ಪೂನ್ನಷ್ಟು ನಾನು ಏನು ಮಾಡಿದ್ದೀನಿ, ಕಾಫಿ ಪೌಡ್ರನ್ನು ತೊಗೊಂಡಿದ್ದೀನಿ. ಅದು ಯಾವುದಾದ್ರೂ ಓಕೆ. ಇದನ್ನು ಈ ಮೂರು ಸಾರಿ ನಾಲ್ಕು ವಸ್ತುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಂಡು ನೀವು ಏನು ಮಣ್ಣನ್ನು ಲೂಸ್ ಮಾಡಿರ್ತೀರಲ್ಲ, ಪ್ರತಿಯೊಂದು ಪಾಟ್ನ ಪ್ರತಿಯೊಂದು ಪಾಟ್ನಲ್ಲೂ ಈ ರೀತಿ ಚೆನ್ನಾಗಿ ಸ್ಪ್ರಿಂಕಲ್ ಮಾಡಿ ಮಣ್ಣು ನೀವು ಮೇಲೆ ಮುಚ್ಚಿದ್ರೂ ಓಕೆ, ಇಲ್ಲ ಅಂತಂದರೆ ನೀವು ಇದೇ ರೀತಿ ಸ್ಪ್ರಿಂಕಲ್ ಮಾಡಿ ವಾಟ್ರಿಂಗ್ ಮಾಡಿದ್ರೂ ಕೂಡ ಅದು ಚೆನ್ನಾಗಿ ಮಣ್ಣಿನಲ್ಲಿ ಇಳ್ಕೊಂಡು ಬಿಡುತ್ತೆ. ಆಲ್ರೆಡಿ ಇವಾಗ ಮಣ್ಣು ಮಣ್ಣಿನಲ್ಲಿ ಮಾಯ್ಶ್ಚರ್ ಇರೋದ್ರಿಂದ ನಾವು ಹಾಕುವಂಥ ಫರ್ಟಿಲೈ ಫರ್ಟಿಲೈಸರ್ ಏನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾಫಿ ಪೌಡ್ರ್ ಅಥವಾ ಟೀ ಪೌಡ್ರ್ ಹಾಕೋದ್ರಿಂದ ಮಣ್ಣು ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಆ್ಯಸಿಡಿಕ್ ಆಗೋದ್ರ ಜೊತೆಗೆ ಗಿಡದಲ್ಲಿ ಹಾಕುವಂಥ ಫರ್ಟಿ ಫರ್ಟಿಲೈಸರ್ ಏನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ. ಹಾಗಾಗಿ ನೀವೇನು ಮಾಡ್ಬೋದು, ಈ ರೀತಿ ವೇಸ್ಟ್ ಆಗಿರುವಂಥ ಅಥವಾ ಟೀ ಮಾಡಿ ಉಳಿದಿರುವಂಥ ಟೀ ಪೌಡ್ರನ್ನು ನೀವು ಒಣಗಿಸಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಇದನ್ನು ಎಂಟರಿಂದ ಹದಿನೈದು ದಿನಗಳಿಗೊಮ್ಮೆ ಜಸ್ಟ್ ಟೀ ಪೌಡ್ರನ್ನ ಅಷ್ಟೇ ನೀವು ಮಣ್ಣಿನಲ್ಲಿ ಹಾಕೋದ್ರಿಂದ ಕೂಡ ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಕಾಣಿಸುತ್ತೆ. ಇಲ್ಲ ಅಂತಂದರೆ ಕಾಫಿ ಪೌಡ್ರ್ ನೀವು ಫ್ರೆಶ್ ಕಾಫಿ ಪೌಡ್ರನ್ನು ಇಪ್ಪತ್ತು ದಿನಗಳಿಗೊಮ್ಮೆ ಒಂದು ಸ್ಪಿ ಟೀ ಸ್ಪೂನ್ನಷ್ಟು ಮಣ್ಣಿನಲ್ಲಿ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ.
ನೋಡ್ತಾ ಇರ್ಬೋದು, ನಾನು ಈ ರೀತಿ ಮಣ್ಣಿನಲ್ಲಿ ಈ ಒಂದು ಮಿಕ್ಸ್ಚರನ್ನು ಹಾಕಿ ಇದಕ್ಕೆ ಚೆನ್ನಾಗಿ ನೀವು ವಾಟ್ರಿಂಗ್ ಮಾಡೋದನ್ನು ಮರಿಬೇಡಿ. ನೀರನ್ನು ಹಾಕೋದ್ರಿಂದ ನಾವು ಹಾಕಿರುವಂಥ ಫರ್ಟಿಲೈಸರ್ ಇನ್ನೂ ಚೆನ್ನಾಗಿ ವರ್ಕ್ ಮಾಡುತ್ತೆ. ಮತ್ತೊಂದೇನು ಅಂತಂದರೆ ಮುಖ್ಯವಾದಂಥ ಕೆಲಸ, ಈ ಚಿಗುರು ಬರ್ತಿರಬೇಕಾದ್ರೆ ಇದರಲ್ಲಿ ಗ್ರೀನ್ ಕಲರ್ ಒಂದು ಕೀಟ ಬಂದು ತುಂಬ ಮೆತ್ಕೊಳ್ಳುತ್ತೆ. ಈ ಒಂದು ಅಫಿಡ್ಸ್ ಏನು ಮಾಡುತ್ತೆ ಅಂತಂದರೆ ಈ ರೀತಿ ಬರುವಂಥ ಚಿಗುರನ್ನು ಹಾಳು ಮಾಡುತ್ತೆ. ಹಾಗಾಗಿ ಇವಾಗ ನಾವು ಮುಖ್ಯವಾಗಿ ತೊಗೊಳ್ಬೇಕಾಗಿರುವಂಥ ಕೇರ್ ಏನು ಅಂತಂದರೆ, ನೀವು ಡೈಲಿ ಬೇಸಿಸ್ ಮೇಲೆ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಇವು ತುಂಬ ಬೇಗ ಹೊರಟೋಗುತ್ತೆ. ಇಲ್ಲ ಅಂತಂದರೆ ನೀಮ್ ಆಯಿಲನ್ನು ಕೂಡ ಸ್ಪ್ರೇ ಮಾಡ್ಬೋದು, ಅಥವಾ ನೀವು ಸೋಪಿನ ಪೌಡ್ರ್ ಆಗಿರ್ಬೋದು ಅಥವಾ ಶ್ಯಾಂಪೂ ಆಗಿರ್ಬೋದು, ಒಂದು ಲೀಟರ್ ನೀರಿನಲ್ಲಿ ಒಂದು ನಾಲ್ಕರಿಂದ ಐದು ಹನಿ ಅಥವಾ ಹಾಫ್ ಟೇಬಲ್ ಸ್ಪೂನಷ್ಟು ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಇವು ತಂತಾನಾಗೆ ಹೊರಟೋಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸೋದ್ರ ಜೊತೆಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.